ಲಿಂಗ ಮಧ್ಯೆ ಜಗತ್ ಸರ್ವಂ. ನಾವು ಕಾಣೋದಾದ್ರೆ ಲಿಂಗಾನುಸಂಧಾನ ಮಾಡುವಂಥವ್ರು ಏನಾದರೂ ಕಾಣೋದಾದ್ರೆ ಎಲ್ಲಿ ಕಾಣಬೇಕು, ಎಲ್ಲಿ ತಿಳಿಬೇಕು ಅಂದ್ರೆ ಅಲ್ಲಿ ಇಲ್ಲಿ ಎಲ್ಲ ಎಲ್ಲಿ ಕಾಣಬೇಕು, ಎಲ್ಲಿ ನೋಡಬೇಕು ಅಂದ್ರೆ ಈ ಲಿಂಗದೊಳಗ, ಇಷ್ಟಲಿಂಗದೊಳಗ, ಈ ಇಷ್ಟಲಿಂಗದೊಳಗ ನೋಡಬೇಕು. ಅದನ್ನ ಸಾಧಿಸಿದ್ಲು ತಾಯಿ ಕುರುಬರ ಯಮನವ್ವ. ಆಕಿನೇ ಮುಂದೆ ಸಜ್ಜಲಗುಡ್ಡದ ಶರಣಮ್ಮ ಆಗ್ತಾಳೆ. ಸಜ್ಜಲಗುಡ್ಡದ ಶರಣಮ್ಮ ಆಗಬೇಕಾದ್ರೆ ಆ ಯಮನಮ್ಮ ಕಷ್ಟಪಟ್ಟಿದ್ದು, ನೋವು ಹೊಂದಿದ್ದು, ಜನರು ತೊಂದರೆ ಕೊಟ್ಟಿದ್ದು ನೋಡಿದ್ರೆ ಈಕೇನಾಗ್ತಾಳೆ ಶರಣಮ್ಮ ಅನ್ನುವಷ್ಟರ ಮಟ್ಟಿಗೆ. ಗುಡದೂರು ಗುರುಬಸವಜ್ಜರಿಂದ ಗುರುಕರುಣೆಗೆ ಒಳಗಾಗಬೇಕು ಅಂತ ಬಯಸಿ ಬಂದಿರುವಂತಹ ಸಣ್ಣ ವಯಸ್ಸಿನ ಕುರುಬರ ಯಮನವ್ವ ಗುರು ಸೇವಾ ಮಾಡ್ತಿದ್ಲು. ಪತ್ರಿ ತರೋದು, ಪೂಜೆಗೆ ನೀರು ತರೋದು, ಏನು ಬೇಕು ಆ ಕೆಲಸ ಮಾಡೋದು. ಈ ಸಂದರ್ಭದಲ್ಲಿ ಕಟ್ಟಿ ಮೇಲೆ ಕುತ್ಕೊಂಡವ್ರು ಮಾತಾಡಬೇಕು ನೋಡಿ. ಸ್ಫುರದ್ರೂಪಿ ಚೆಲುವಿ ಹೆಣ್ಮಗಳು, ಆ ಸಣ್ಣ ವಯಸ್ಸು, ಕೆಂಪು ಬಣ್ಣ, ಆಕೆಗೆ ನೋಡಿ ಏನು ಅನ್ನೋರು ಅಂದ್ರ ಇಂಥವರೆಲ್ಲ ಶರಣಮ್ಮಗಳಾದ್ರೆ ಮುಗಿದು ಹೋಯ್ತು ಅನ್ಬೇಕು. ಮಂದಿದ ಆಡ್ಕೋತಾರಲ್ರ, ಮನಿ ಅನ್ನ ಉಂಡು, ಮನಿ ಅನ್ನ ಉಂಡು ಮಂದಿ ಆಡ್ಕೋರ್ ಇರ್ತಾರ, ಊರಿದ್ದಲ್ಲಿ ಕುಂತಿರ್ತಾರ. ಆ ಮಾತು ಈ ಮಾತು ಯಾರು ಹೋಗ್ತಿದ್ರೆ ಅವ್ರ ಬಗ್ಗೆ ಮಾತಾಡೋ ಸುಮ್ಮನೆ ಕೆಲಸವೇ ಬಗ್ಸು ಮಾತಾಡೋದ್ರಿಂದ ಬರೋದೇನು? ಈಕೆ ಈ ಅಮ್ಮನವ ಹೊಂಟಾಗ ಇಂಥವರೆಲ್ಲ ಶರಣಮ್ಮಗಳಾದ್ರೆ ಮುಗಿದೋಯ್ತು ಹಿಂಗ ಅನ್ಬೇಕು. ಅನಿಸ್ಕೊಂಡು ಅನಿಸ್ಕೊಂಡು ಸಾಕಾಗಿ ಒಂದ್ ದಿವಸ ಹೇಳೇ ಬಿಡಬೇಕು, ಕೇಳೇ ಬಿಡಬೇಕು. ಯಾರು ಅಂದಿದ್ರು ಅವ್ರ ಹತ್ರ ಬಂದು, ಯಪ್ಪ ದಿನಾ ನೀವು ಮಾತು ಕೇಳ್ತೀನಿ, ದಿನಾ ನೀವು ಮಾತು ಕೇಳ್ತೀನಿ, ಇವತ್ತ ಬೀಜ ಬಿತ್ತಿ ನಾಳೆಗಿನೇ ಬೆಳಿಬಾ ಅಂದ್ರೆ ಹೆಂಗ್ರಪ್ಪ? ತಾಳದವ್ರು ಬಾಳ್ತಾರಪ್ಪ, ತಾಳದವ್ರು ಬಾಳ್ತಾರ. ನಾ ಹೇಳಿದ ಮಾತಲ್ಲ, ಆ ಕುರುಬರು ಯಮನವ್ವ ಹೇಳಿರುವಂತ ಮಾತು. ಇವತ್ತ ಬೀಜ ಬಿತ್ತಿ ನಾಳೆಗಿನೇ ಬೆಳಿ ಬಾ ಅಂದ್ರೆ ಹೆಂಗ್ರಪ್ಪ? ತಾಳದವರು ಬಾಳ್ತಾರಪ್ಪ, ತಾಳದವರು ಬಾಳ್ತಾರ. ಹಿಂಗ ಅಂದುಕೊಂಡು ಸಮಾಧಾನ ಸಹನೆಯಿಂದ ಇದ್ದುಕೊಂಡು ಜೀವನದೊಳಗೆ ಸಾಧಿಸಿ ಸಾಧನೆ ಮಾಡಿ ಆ ಯಮನವ್ವ ಹೋಗಿ ಮುಂದೆ ಸಜ್ಜಲಗುಡ್ಡದ ಶರಣಮ್ಮ. ಆ ತಾಯಿ ಒಂದ್ ದಿವಸ ಲಿಂಗ ಪೂಜೆ ಕುತ್ಕೊಂಡಾಗ, ಲಿಂಗಾನುಸಂಧಾನ ಮಾಡುವಾಗ ಬಂತ್ನಾಳ ಶಿವಯೋಗಿಗಳು ಈ ಭಾಗದಲ್ಲಿ, ವಿಜಯಪುರ ಭಾಗದಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿರುವಂತ ವಿಜಯಪುರ ಯಾವ ಬಂತನಾಳದ ಸಂಗನಬಸವ ಶಿವಯೋಗಿಗಳು ಏಳನೇ ಮುಗೀತು ಅಂದ್ರೆ 8, 9, 10 ಓದಾಕ ಈ ಭಾಗದೊಳಗೆ ಸಾಲಿ ಇರಲಿಲ್ಲ. ಈ ಭಾಗದಾಗ ಸಾಲಿ ಇರಲಿಲ್ಲ. ಏಳೇ ಮುಗೀತು, 8, 9, 10 ಕಲಿಬೇಕು ಅಂದ್ರೆ ಧಾರವಾಡಕ್ಕೆ ಹೋಗಬೇಕು, ಬಹುದೂರದ ಬೆಳಗಾವಕ್ಕೆ ಹೋಗ್ಬೇಕು. ಆ ಸಂದರ್ಭದಲ್ಲಿ ಹಳಕಟ್ಟಿಯವರು ಬರ್ತಾರೆ, ಫಕೀರಪ್ಪ ಹಳಕಟ್ಟಿಯವರು. ವಿಜಯಪುರಕ್ಕೆ ಬಂದ ಮೇಲೆ ಈ ಭಾಗದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಸಿದ್ದೇಶ್ವರ ಹೆಸರಿನಲ್ಲಿ ಸಿದ್ದೇಶ್ವರ ಹೈಸ್ಕೂಲ್ ಹುಟ್ಟು ಹಾಕ್ತಾರೆ. ಸಿದ್ದೇಶ್ವರ ಹೈಸ್ಕೂಲ ವಿಜಯಪುರದೊಳಗೆ ಅದೇ ಕಟ್ತಾರೆ, ಪ್ರಾರಂಭ ಮಾಡ್ತಾರೆ. ಮಾಸ್ತರ್ಗಳಿಗೆ ಪಗಾರ ಕೊಡಾಕ ದುಡ್ಡಿರಂಗಿಲ್ಲ. 18 ವರ್ಷದ ಹರೆಯ ವಯಸ್ಸಿನ ಬಂತನಾಳ ಸ್ವಾಮಿಗಳು, ಬಂತನಾಳ ಸಣ್ಣೂರು ಕುಗ್ರಾಮ, ಆ ವಿರಕ್ತ ಮಠಕ್ಕ ಸ್ವಾಮಿಯಾಗಿರ್ತಾರೆ. ಹಳಕಟ್ಟಿಯವರು ಹಿಂಗೆ ವಿಚಾರ ಮಾಡ್ತಾರೆ, ಈ ಭಾಗದ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಸಾಲಿ ತೆಗೆದೆ ಖರೆ, ನಡೆಸೋದು ಬಹಳ ಕಷ್ಟ ಆಯಿತು, ಇದು ಮುಂದುವರಿಬೇಕು ಅಂತಂದ್ರೆ ಬಂತನಾಳ ಸ್ವಾಮಿಗಳಿಗೆ ಇದನ್ನು ಪಟ್ಟ ಕಟ್ಟಬೇಕು. ಅಂಗಡಿ ವಕೀಲರಂತ ಮೇಧಾವಿ ವಕೀಲರನ್ನ ಕರ್ಕೊಂಡು ಬಂತನಾಳಕ್ಕೆ ಹೋಗಿ ನಿಂತು ನೀರು ಕೆಡ್ತದ, ಕುಂತ್ರು ಸ್ವಾಮಿ ಕೆಡ್ತಾನ, ಅದಕ್ಕೆ ನಡ್ರಿ ಅಂತ ಬಂತನಾಳದಿಂದ ಬಿಜಾಪುರಕ್ಕೆ ಕರ್ಕೊಂಡು ಬಂದು BLD ಸಂಸ್ಥೆ ಅಂತ ಇವತ್ತೇನು ನಾವು ಕರಿತೀವಿ ಅದರ ಆಜೀವ ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಹಳಕಟ್ಟಿಯವರು. ಆಗಿನ ಕಾಲಕ್ಕೆ ಆಜೀವ ಅಧ್ಯಕ್ಷ, ನೀವು ಇರುತನ ನೀವ ಅಧ್ಯಕ್ಷ. ಈಗ ವಿಜಯಪುರ ಭಾಗದ ಎಲ್ಲ ತಾಲೂಕುಗಳಲ್ಲಿ ಶಾಲಾ ಕಾಲೇಜ ಹಾಸ್ಟೆಲ್ಗಳು ಕಾಣಬೇಕು ಅಂತಂದ್ರೆ ಅವೆಲ್ಲ ಯಾರು ಹುಟ್ಟು ಹಾಕಿದ್ದು ಅಂದ್ರೆ ಬಂತನಾಳ ಶಿವಯೋಗಿಗಳು. ಹೆಂಗ ಅಂದ್ರ ಪುರಾಣ ಪ್ರವಚನದ ಮೂಲಕ ಹಳ್ಳಿ ಹಳ್ಳಿಗೆ ಹೋಗಬೇಕು, ಪುರಾಣ ಪ್ರವಚನ ಹೇಳಬೇಕು, ಮನಸ್ಸಿಗೆ ಭಕ್ತರ ಮನಸ್ಸು ಗೆದ್ದಬೇಕು. ಸ್ವಯಂ ಪ್ರೇರಿತವಾಗಿ ಕೊಟ್ಟಿರುವಂಥ ದಾನ ಧರ್ಮದಿಂದ ಕೂಡಿಸಿ ಈ ಭಾಗದಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಗೈತಾರೆ. ಅಂತ ಬಂತನಾಳ ಶಿವಯೋಗಿಗಳು ಸಜ್ಜಲಗುಡ್ಡದ ಅಮ್ಮನವರ ದರ್ಶನ ಮಾಡಬೇಕು. ಎಲ್ಲಿ ಹೋದವರಲ್ಲ ಅವರು, ಊರು ಬಿಟ್ಟು ಎಲ್ಲೆಲ್ಲಿ ಹೋದವರಲ್ಲ. ಯಾರು? ಸಜ್ಜಲಗುಡ್ಡದ ಅಮ್ಮನವರು ಎಲ್ಲೆಲ್ಲಿ ಹೋದವರಲ್ಲ. ಅಂತ ಅಮ್ಮನವರ ದರ್ಶನ ಮಾಡಬೇಕು ಅಂತ ಬಂತನಾಳ ಅಪ್ಪಗಳು ಆಗಿನ ಕಾಲಕ್ಕ ಒಂದು ಅಂಬೇಶೆಟ್ರ್ ಕಾರ್ ತೊಗೊಂಡು ಹೋಗ್ತಾರೆ. ವಿಜಯಪುರದಿಂದ ಆ ಸಜ್ಜಲಗೂಡಕ್ಕೆ ಹೋಗುವಂತ ಸಂದರ್ಭದಲ್ಲಿ ಹುನಗುಂದ, ಇಳಕಲ್ಲ ಹುನಗುಂದ, ಆ ಹುನಗುಂದ ಮಾರ್ಗವಾಗಿ ಹೋಗುವಂತ ಹಾದಿ ಒಳಗೆ ಒಂದು ತಿರುವು ಬರ್ತದ. ಆ ಸಂದರ್ಭದಲ್ಲಿ ಕಾರ್ ಆಕ್ಸಿಡೆಂಟ್ ಆಗ್ತದ. ಬಂತನಾಳ ಸ್ವಾಮಿಗಳ ಕಾರ್ ಇಲ್ಲಿ ಆಕ್ಸಿಡೆಂಟ್ ಆಗ್ತದ. ಅಮ್ಮೋರು ಪೂಜಾ ಕುಂತಿದ್ರಲ್ಲ, ಲಿಂಗಾನುಸಂಧಾನ ಮಾಡುವಂತ ಸಂದರ್ಭದಲ್ಲಿ ಒಮ್ಮಿದೊಮ್ಮೆಲೆ ಮಾತುಗಾತಾಯಿತು ಅಂತ ಆಶ್ಚರ್ಯಪಟ್ಟು ಆ ಲಿಂಗವನ್ನು ಗಟ್ಟಿ ಹಿಡಿತಾರೆ. ಆ ಲಿಂಗವನ್ನು ಗಟ್ಟಿ ಹಿಡಿತಾರೆ. ಸೇವಾ ಮಾಡೋರು ಅಂದ್ರೆ ಯಾಕೆ ಲಿಂಗ ಗಟ್ಟಿ ಹಿಡಿದ್ರಿ ಅಂದಾಗಲೇ, ಬಂತನಾಳಪ್ಪನ ಕಾರ್ ಆಕ್ಸಿಡೆಂಟ್ ಆಗ್ಯದ, ಅವ್ರಿಗೇನೂ ಆಗಬಾರ್ದಂತ ನಾ ಇಲ್ಲಿ ಗಟ್ಟಿ ಹಿಡ್ದಿರ.
ಬಂದ್ರ ಅವ್ರು. ಬಂದು ದರ್ಶನ ಮಾಡೋದ್ರಾಗ ಅಮ್ಮೋರು ಕೇಳ್ತಾರೆ, ಅಪ್ಪ ನಿಮಗೇನೂ ಆಗಿಲ್ಲಲ್ಲ, ನಿಮ್ಗೆ ಹೆಂಗ್ ಗೊತ್ತಾಯಿತು ಅಂದ್ಗಳೇ, ಲಿಂಗದೊಳಗೆ ನಾ ಕಂಡೆ, ಲಿಂಗದೊಳಗೆ ನಾ ಕಂಡೆ, ಲಿಂಗದೊಳಗೆ ನಾ ಕಂಡಿನಿ ಅಂತಾರೆ. ಇಂಥ ಲಿಂಗಾನುಸಂಧಾನ ಪಡೆದಿರುವಂಥ ಮಡಿವಾಳಪ್ಪನವರು ಕಡಕೋಳ ಎರಡನೆಯ ಅನುಭವ ಮಂಟಪ ಮಾಡಬೇಕು ಅಂತ ಸಂಕಲ್ಪ ತೊಡ್ತಾರೆ.